ಹಲೋ ಫ್ರೆಂಡ್ಸ್, ನಾನು watermelon milk shake ಮಾಡಿ ಈ ಪೀಸ್ಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಕಲ್ಲಂಗಡಿ ಹಣ್ಣು, ಮೆಣಸು ಹಾಕ್ತಿದ್ದೀನಿ. ಮೆಣಸನ್ನು ಪುಡಿಯಾದರೂ ಹಾಕಿ, ಮೆಣಸಾದರೂ ಹಾಕಿ. ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹಾಲು ಸೇರಿಸ್ತಾ ಇದ್ದೀನಿ. ಹಾಕ್ಬೋದು. ನಿಮಗೆ ಮಿಲ್ಕ್ ಶೇಕ್ ಬೇಕು ಅಂದರೆ ಹಾಲು ಹಾಕಿ, ಬೇಡ ಅಂದರೆ ನೀರು ಹಾಕಿ, ಇನ್ನೂ ಬೇಡ ಅಂದರೆ ಐಸ್ ಕ್ಯೂಬ್ ಹಾಕಿ. ನೋಡಿ ಫ್ರೆಂಡ್ಸ್, ನಾನು ಒಂದೆರಡು ಐಸ್ ಕ್ಯೂಬ್ ಹಾಕ್ತಿದ್ದೀನಿ. ವಾವ್, ಏನು ಸೂಪರಾಗಿದೆ ಫ್ರೆಂಡ್ಸ್. ನೋಡಿ, ಇವಾಗ ಸೋದಿಸ್ತಿದ್ದೀನಿ. ಹಲೋ ಫ್ರೆಂಡ್ಸ್, ನಾನು watermelon milk shake ಮಾಡಿದ್ದೀನಿ. ಸೂಪರಾಗಿರುತ್ತೆ. ನೀವು ಒಂದ್ಸರಿ ಮಾಡಿ ಕುಡೀರಿ, ಟೇಸ್ಟ್ ನೋಡಿ, ಹಾಗೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.